ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MS Maga YouTube channel. ನಾನು ಹರೀಶ್ ಮಹೇಶ್ವರ್. ಒಂದು ಜೈಲಲ್ಲಿ ದರ್ಶನ್ ಅವ್ರನ್ನ ಇವತ್ತು ಜೈಲ್ಗೆ ಹಾಕಿದ್ದಾರೆ. ಇವತ್ತು ಜೈಲಲ್ಲಿದ್ದಾರೆ ಅವರು. ಸೊ ತಪ್ಪು ಮಾಡಿರೋ ಕೈದಿನ ಅಂದರೆ ಆರೋಪಿ ಆಗಲಿ ಅಪರಾಧಿ ಆಗಲಿ ಬೇರೆ ಬೇರೆ ಇರುತ್ತೆ. ಅಪರಾಧಿ ಬೇರೆ, ಆರೋಪಿ ಬೇರೆ. ಸೊ ಅವ್ರನ್ನ ಜೈಲಲ್ಲಿ ಇಡ್ತಾರೆ. ಏನಕ್ಕೆ ಅಂದರೆ ಒಂದು ಮಾಡಿರೋ ಕೆಲಸ ಆಗ್ಬೋದು, ಏನೋ ಒಂದು ಆಗ್ಬೋದು, ಅದಕ್ಕೆ ಶಿಕ್ಷೆ ಅನ್ನೋ ರೀತಿಲಿ ಒಂದು ಮನ ಪರಿವರ್ತನೆ ಆಗಲಿ, ಆ ಗಿಲ್ಟ್ ಫೀಲ್ ಆಗಿ ಅವರು ಹೊರಗಡೆ ಬರಲಿ ಅಂತ ಒಂದು ಅದಕ್ಕೆ ಜೈಲ್ಗೆ ಹಾಕೋದು. ಓಕೆನಾ? ತಪ್ಪು ಮಾಡಿದವ್ರನ್ನ ಜೈಲ್ಗೆ ಹಾಕ್ತಾ ಇರ್ತಾರಲ್ಲ, ತುಂಬ ಜನ ತಪ್ಪು ಮಾಡದೇ ಇರೋ ತುಂಬ ಜನ ಜೈಲಲ್ಲಿದ್ದಾರೆ. ಸೊ ಅದೆಲ್ಲ ಮ್ಯಾಟ್ರು. ಜೈಲು ಅಂದರೆ ನಮ್ಮ ದೃಷ್ಟಿಲಿ ಅಂದರೆ ತುಂಬ ಹಿಂಸೆಯಲ್ಲಿ ಅಯ್ಯೋ ಹುಚ್ಚಿಡಿತದೆ, ಅದು ತುಂಬ ನಾವು ತಪ್ಪು ಮಾಡಿರೋದಕ್ಕೆ ಈ ಥರ ಒಂದು ಜೈಲಲ್ಲಿ ತಂದು ಹಾಕಿದ್ದಾರೆ ಅನ್ನೋದು ಒಂದು ವಿಷಯ. ಸೊ ಅಲ್ಲಿ ನೋಡಿದ್ರೆ ಯಾವುದೇ ಥರ ಫೆಸಿಲಿಟೀಸ್ ಇದೆ ಅಂದರೆ, ದುಡ್ಡೊಂದಿತ್ತು ಅಂದರೆ ನೀವು ಹೊರಗಡೆ ಇವಾಗ ಹೆಂಗೆ ನಾವು ಹೊರಗಡೆ ಹೆಂಗೆ ಇರ್ತೀವೋ ನಾವು ಆ ಥರ ಇರ್ಬೋದಂತ. ಅಂದರೆ ಎಲ್ಲ ಫೆಸಿಲಿಟೀಸ್ ಇದೆ. ಸಿಗರೇಟ್ ಸೇದ್ಬೋದು, ಫೋನ್ ಯೂಸ್ ಮಾಡ್ಬೋದು, ಯಾರ ಜೊತೆ ಬೇಕಾದ್ರೂ ಕುತ್ಕೋಬೋದು, ಯಾರ ಜೊತೆ ಬೇಕಾದ್ರೂ ಏನು ಬೇಕಾದ್ರೂ ತಿನ್ಬೋದು, ಏನು ಬೇಕಾದ್ರೂ ಊಟ ಮಾಡ್ಬೋದು, ಏನು ಬೇಕಾದ್ರೂ ಕುಡಿಬೋದು. ಆ ಥರ ಫೆಸಿಲಿಟೀಸ್ ಇದೆ. ಈ ಥರ ಫೆಸಿಲಿಟೀಸ್ ಇದ್ದರೆ ನಮ್ಮ ಜೈಲುಗಳಲ್ಲಿ ಯಾರು ಬೇಕಾದ್ರೂ ಈಸಿಯಾಗಿ ತಪ್ಪು ಮಾಡಿ ಜೈಲ್ಗೆ ಹೋಗ್ತಾರೆ. ದುಡ್ಡಿರೋರು ಆಲ್ಮೋಸ್ಟು. ಅಂದರೆ ನಾನೇನು ಹೇಳಕ್ಕೆ ಕೊಟ್ಬರ್ತಿದ್ದೀನಿ ಅಂದರೆ, ನಮ್ಮ ಜೈಲಲ್ಲಿ ಅಂತಲ್ಲ, ಸೊ ಸುಮಾರು ಬೇರೆ ಬೇರೆ ಕಂಟ್ರಿಲೆಲ್ಲ ಈ ಥರ ಜೈಲ್ಗಳಿದೆ. ಇದಕ್ಕಿಂತ ಅಪ್ಪನಿಗೆ ಫೆಸಿಲಿಟೀಸ್ ಅಲ್ಲಿ ಸಿಗುತ್ತೆ. ಅಲ್ಲಿ ಹೆಂಗೆ ರಾಜಂತರ ಇರ್ತಾರೆ ಅಂದರೆ, ಅವ್ರಿಗಂದ್ರೆ ಸಪ್ರೇಟು ಜಾಗ, ದುಡ್ಡಿರೋರಿಗೆ ಮಿಲಿಯನಿಯರ್ಸ್ಗಳು ಇರ್ತಾರಲ್ಲ ಅವ್ರಿಗೆಲ್ಲ ಸಪ್ರೇಟು ಬೀಚು, ಇಷ್ಟ ಬಂದಂಗೆ ಹೆಂಗೆ ಬೀಚ್ ಕಡೆ ಎಲ್ಲ ಎಂಜಾಯ್ ಮಾಡ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಾರೋ ಆ ಥರ ಇರ್ತಾರೆ. ಸೊ ಆ ಥರ ಫೆಸಿಲಿಟೀಸ್ ಬೇರೆ ಕಂಟ್ರಿ ಜೈಲಲ್ಲೂ ಇದೆ. ಅಂದರೆ ಅದಕ್ಕಿಂತ ಕ್ರೂರವಾಗಿರೋದು ಇರುತ್ತೆ. ಸೊ ನಾನು ಏನು ತಪ್ಪು ಅಂದರೆ, ದರ್ಶನ್ ಅವರು ತುಂಬ ಜನ, ದರ್ಶನ್ ಒಬ್ಬರೇ ಅಂತಲ್ಲ, ಅಲ್ಲಿ ತುಂಬ ಜನ ಕೈದಿಗಳಿದ್ದಾರೆ, ತುಂಬ ಜನ ಅವ್ರು ಇಷ್ಟ ಬಂದಂಗೆ ಆಡ್ತಾ ಇದ್ದಾರೆ. ಹೆಂಗೆ ಅಂದರೆ ಅಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಕ್ಕೆ ಇದೆಲ್ಲ ಎಕ್ಸಾಂಪಲ್ ಅಷ್ಟೇ. ಸೊ ದರ್ಶನ್ ಅವರು ಮಾಡಿರೋದ್ರಿಂದ ಇದೆಲ್ಲ ಬೆಳಕಿಗೆ ಬರ್ತಿದೆ ಹೊರತು ಇದಕ್ಕಿಂತ ತುಂಬ ಜನ ಸೆಲೆಬ್ರಿಟಿಗಳು, ರಾಜಕಾರಣಿಗಳೆಲ್ಲ ಮುಂಚೆ ಇದರಲ್ಲಿ ಅವರೆಲ್ಲ ಹೆಂಗ್ ಬದುಕು ಅದನ್ನೇ ಹೈಲೈಟ್ ಮಾಡಿ ತೋರಿಸಿಲ್ಲ ಅವ್ರು. ದರ್ಶನ್ ಜೈಲಲ್ಲಿರೋ ಇದೊಂದು ಫೋಟೋ, ಒಂದೊಂದು ವಿಡಿಯೋ ಕಾಲು ರಿಲೀಸ್ ಹಾಕಿಂತ ಮುಂಚೆ ದರ್ಶನ್ ಅವರು ಊಟ ತಿಂಡಿ ಇಲ್ಲದೆ ಸಣ್ಣಗಾಗ್ಬಿಟ್ಟಿದ್ದಾರೆ, ವೀಕ್ ಆಗ್ಬಿಟ್ಟಿದ್ದಾರೆ, ತುಂಬ ಅಷ್ಟು ಕೆಜಿ ಇಳ್ದೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಕೋರ್ಟ್ಗೆ ಮನವಿ ಪತ್ರ ಬರೆದಿರೋ ದರ್ಶನ್ ಅವರು, ಸರ್ ನನಗೆ ಊಟ ತಿಂಡಿ ಕಂಫರ್ಟಬಲ್ ಆಗ್ತಿಲ್ಲ, ನನಗೆ ಇಷ್ಟ ಆಗ್ತಿಲ್ಲ ಜೈಲು ಊಟ, ನಂಗೆ ಮನೆ ಊಟ ಬೇಕು, ಪತ್ರ ಬರೆದ್ರು, ಅದು ಇದು ಅದು ಏನೇನೋ ಪುಂಗಿದ್ರು ಈ ಮೀಡಿಯಾದಲ್ಲಿ. ಸೊ ಇವತ್ತು ದರ್ಶನ್ ಅವರು ಆರಾಮಾಗಿದ್ದಾರೆ. ಒಂದು ಟೇಬಲಲ್ಲಿ ಒಂದು ಕೈಯಲ್ಲಿ ಕಾಫಿನೋ ಟೀನೋ ಕುಡ್ಕೊಂಡು ಸಿಗರೇಟ್ ಹಿಡ್ಕೊಂಡು, ಯಾರೋ ಇನ್ನೊಬ್ಬರು ರೌಡಿ ಅಂತೆ, ಇನ್ನೊಬ್ರು ಯಾರೋ ಜೊತೆ ಕುತ್ಕೊಂಡು ಕ್ಯಾಶುವಲ್ ಆಗಿ ನಾವು ಹೆಂಗಿರ್ತೀವೋ ಬ್ಯಾಂಗ್ಳೂರಲ್ಲಿ ಮನೆ ಹತ್ರ ಹಂಗಿದ್ದಾರೆ. ಸೊ ಇದನ್ನ ಹೈಲೈಟ್ ಮಾಡ್ತಿದ್ದಾರೆ. ಹಂಗಾರೆ ಇಷ್ಟು ದಿನ ನೀವು ಕೇಳ್ಕೊ ಬಂದಿದ್ದೆಲ್ಲ, ನೀವು ಹೇಳ್ಕೊ ಬಂದಿದ್ದೆಲ್ಲ ಸುಳ್ಳು. ನಿಮ್ಗೇನು ಗೊತ್ತೇ, ಸುಮ್ಮನೆ ವಿಷಯ ಸುಮ್ಮನೆ ಏನೇನೋ ಗೊತ್ತಿಲ್ಲದೆ ಏನೇನೋ ಮಾತಾಡ್ತಾ ಇದ್ದೀರಾ. ದರ್ಶನ್ ನೋಡೋಕ್ ಬಂದವ್ರಿಗೆ ಹತ್ತಿರಂತೆ, ದರ್ಶನ್ ಅವರು ಅವ್ರ ಹೆಂಡತಿ ಮಕ್ಳು ಬಂದು ತಪ್ಕೊಂಡು ಹತ್ತಿರಂತೆ, ಇದೆಲ್ಲ ಏನಕ್ಕೆ ಆ ಥರ ಸುದ್ದಿ ಮಾಡ್ತೀರಾ? ಆ ಥರ ಸುದ್ದಿ ಮಾಡೋದು ನೀವೇ, ಈ ಥರ ಈ ಥರ ಫೋಟೋ ಬಿಡುಗಡೆ ಮಾಡಿ ವೈರಲ್ ಮಾಡಿ ಅವ್ರ ಬಗ್ಗೆ ನೆಗೆಟಿವ್ ಫಾರ್ಮ್ ಮುಟ್ಸೋದು ನೀವೇನೆ. ಎಲ್ಲ ನಿಮ್ಮ ಕೈಲೇ ಇತ್ತು ಅಂದರೆ ಜನಸಾಮಾನ್ಯರು ಏನು ಅನ್ಕೊಬೇಕು, ರೂಲ್ಸ್ ಬಗ್ಗೆ ಏನಂತ ನಾವು ಅವೇರ್ನೆಸ್ ಇಡ್ತಾ ಇದ್ದೀರಾ ನೀವು ಅಂತ ಗೊತ್ತಾಗ್ತದೆ. ಡಿಫ್ರೆನ್ಸ್ ಆಫ್ ಕ್ರೈಮ್ಸ್ ಅಂತ ಇರುತ್ತೆ. ಅಂದರೆ ಈ ಥರ ಕೊಲೆ ಮಾಡೋರ್ಗೆ ಈ ಥರ ಶಿಕ್ಷೆ, ಈ ಥರ ಕೊಲೆ ಮಾಡಿದವ್ರಿಗೆ, I mean ಕೊಲೆ ಅಂತಲ್ಲ, ಈ ಥರ ಕ್ರೈಮ್ ಮಾಡಿದವ್ರಿಗೆ ಈ ಥರ ಶಿಕ್ಷೆಗಳು, ಈ ಥರ ಫೆಸಿಲಿಟೀಸ್ ಇರುತ್ತೆ. ಸೊ ಆ ಥರ ಇರುತ್ತೆ ಜೈಲ್ಗಳು. ಅಂದ್ರೆ ಆಲ್ಮೋಸ್ಟ್ ಇವಾಗ ದರ್ಶನ್ ಅವರು ಆರೋಪಿ ಅಷ್ಟೇ, ಅಪರಾಧಿ ಆಗಿ ಆಯ್ತಾ. ಅವ್ರು ಇನ್ನೂ ಅಬ್ಸರ್ವೇಷನ್ ಇಟ್ಟು ಇವಾಗ ಕುಡ್ದವ್ರನ್ನೆಲ್ಲ, ಹುಚ್ಚಿಡ್ದವ್ರನ್ನೆಲ್ಲ, ಸಿಗರೇಟು ಮತ್ತೆ ಇದು ಇದಕ್ಕೆಲ್ಲ ವ್ಯಸನಗಳಿಗೆಲ್ಲ, ಅಂದ್ರೆ ಗಾಂಜಾ ಗಿಂಜಾಗೆಲ್ಲ ಅಡಿಕ್ಟ್ ಆಗಿ ಅವನ್ನೆಲ್ಲ ಒಂದು ಲ್ಯಾಬ್ಗೆ ಅಂತ ಕಳಿಸ್ತಾರೆ. ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಒಂದು ಇರುತ್ತೆ. ಸೊ ಅಲ್ಲಿಗೆ ಅಬ್ಸರ್ವೇಷನ್ಗೆ ಕಳಿಸ್ತಾರೆ. ಸೊ ಇವ್ರು ಹೆಂಗೆ ರೆಡಿ ಮಾಡ್ಬೋದು, ಹೆಂಗೆ ಪೂರ್ತಿ ಹುಚ್ಚ ಆದವ್ರನ್ನ ನಿಮ್ಹಾನ್ಸ್ಗೆ ಹಾಕ್ಬಿಡ್ತಾರೆ. ಸೊ ಅದನ್ನ ಸಜಾ ಅಂತಾರೆ ಜೈಲ್ ಇದರಲ್ಲಿ. ಸೊ ಈ ಟೆಂಪ್ರವರಿ ಇರೋರ್ನೆಲ್ಲ ರೆಡಿ ಮಾಡ್ಬೋದು, ಇವರು ಟ್ರೀಟ್ಮೆಂಟ್ ಕೊಟ್ಟರೆ ರೆಡಿ ಆಗ್ತಾರೆ ಅನ್ನೋರ್ನೆಲ್ಲ ಲ್ಯಾಬ್ಗಂತ ಹಾಕ್ತಾರೆ. ಸೊ ಅಂಥವ್ರನ್ನ ಮಾತ್ರ ಈ ಥರ ಫೆಸಿಲಿಟೀಸಲ್ಲಿ ಇಕ್ಕಿರ್ತಾರೆ. ಸೊ ಅಂದರೆ ಇವರೇನು ಪ್ರೊಫೆಷ್ನಲ್ ಆಗೇ ಕ್ರೈಮ್ ಮಾಡ್ಕೊಂಡು ಬಂದವರಲ್ಲ, ಅವರು ಬೇಸಿಕಲಿ ಆರ್ಟಿಸ್ಟ್ ಇರಲ್ಲ, ಇವ್ರಿಗೆಲ್ಲ ಸಪ್ರೇಟ್ ಟ್ರೀಟ್ಮೆಂಟ್ ಇರುತ್ತೆ. ಅಂದರೆ ಕಾನೂನು ಪ್ರಕಾರ ಎಲ್ಲರೂ ಒಂದೇನೆ, ಅದರಲ್ಲಿ ಡಿಫ್ರೆನ್ಸ್ ಇರುತ್ತೆ. ಸೊ ಇವಾಗ ಕೊಲೆ ಮಾಡಿದವನಿಗೆ ಆಗಲಿ, ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದವನಿಗೆ ಆಗಲಿ ಬೇರೆ ಬೇರೆ ಥರ ಇರುತ್ತೆ, ಆಯಿತಾ. ಅದೇ ಥರ ದರ್ಶನ್ ಅವರು ಆ ಥರ ಫೆಸಿಲಿಟೀಸ್ ಇದ್ದಾರೆ ಅಂದರೆ, ಸೊ ಅವರು ನಾರ್ಮಲ್ ಅಲ್ಲ, ಅವರು ಒಂಥರ ಸೆಲೆಬ್ರಿಟಿ ಅವರು, ಸೂಪರ್ ಸ್ಟಾರು, ಜನಗಳು ತುಂಬ ಪ್ರೀತಿಸುವಂಥ ವ್ಯಕ್ತಿಯವರು, ಅವ್ರಿಗೆ ಸಪೋರ್ಟ್ ಇರೋದಂಥ ವ್ಯಕ್ತಿಯವರು, ಓಕೆನಾ. ಸೊ ಅವ್ರನ್ನ ನಾವು ಹೆಂಗೆ ಬಳಸ್ಕೋಬೇಕು, ಯಾವ ಥರ ನಡ್ಸ್ಕೋಬೇಕು ಅನ್ನೋದು ಕಾನೂನು ಚೆನ್ನಾಗಿ ಗೊತ್ತಿರುತ್ತೆ, ಅಲ್ಲಿರೋರ್ಗೆ ಜನಗಳಿಗೆ ಗೊತ್ತಿರುತ್ತೆ. ಸೊ ಅದನ್ನು ಹೈಲೈಟ್ ಮಾಡೋದು ತಪ್ಪು. ಏನಕ್ಕಂದರೆ ಪ್ರೊಫೆಷ್ನಲ್ ಆಗಿ ಕೊಲೆ ಮಾಡಿಕೊಂಡು, ದರೋಡೆ ಮಾಡಿಕೊಂಡು, ಹುಡುಗಿ ರೇಪ್ ಮಾಡ್ಕೊಂಡು, ಅದು ಇದು ಕೆಲಸ ಮಾಡ್ಕೊಂಬರೋರಿಗೆ ಸಪ್ರೇಟ್ ಟ್ರೀಟ್ಮೆಂಟ್ ಇರುತ್ತೆ ಗುರು. ಸೊ ಇವರು ಆ ಥರ ಚಟುವಟಿಕೆ ಇಲ್ಲದೇ ಇರೋದ್ರಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಮಾಡೋಕ್ಕೋಗಿ ಏನೋ ಮಾಡಿ, ಸೊ ಆ ಅಪರಾಧ ತಗೊಂಡು ಕೊಲೆ ಅಪರಾಧದಲ್ಲಿ ಇರುವಂಥ ವ್ಯಕ್ತಿಯವರು. ಸೊ ಅವ್ರಿಗೆ ಅವರು ಮನುಷ್ಯರೇ, ಓಕೆನಾ. ಅವರು ಕಾಫಿನೂ ಕುಡಿತಾರೆ, ಚೇರ್ ಮೇಲೂ ಕೂತ್ಕೊಂತಾರೆ, ಸಿಗರೇಟ್ ಸೇತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಅದನ್ನ ಮೆಚುರಿಟಿ ಬುದ್ಧಿ ಇರೋರು ಅರ್ಥ ಮಾಡ್ಕೊಂತಾರೆ. ಇಲ್ಲ ಅವ್ರನ್ನ ಪಾಯಿಂಟ್ ಮಾಡಲೇಬೇಕು, ಅವ್ರನ್ನ ಇಟ್ಕೊಂಡು ನಾವೇನೋ ಮಾಡಲೇಬೇಕು ಅನ್ನೋರು ಬೇಜಾನ್ ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಂಗಿಲ್ಲ. ನನ್ನ ಪ್ರಕಾರ ಅವ್ರಿಗೆ ಕಾಲಿಗೆ ಬಿದ್ದು ಡೈಲಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಸೋಪ್ ಹಾಕ್ಬಿಟ್ಟು ಕುಣ್ಸಿ ಅಂತ ಹೇಳ್ತಾ ಇಲ್ಲ ಯಾರು. ಸೊ ಅವ್ರ ಪಾಡು ಅವ್ರನ್ನ ಬಿಟ್ಬಿಡಿ, ಅವ್ರ ಪಾಡು ಅವ್ರು ಇರ್ತಾರೆ ಅಲ್ಲಿ. ಹಂಗಾರೆ ಅಲ್ಲಿ ಜನ, ಅಲ್ಲಿ ರೂಲ್ಸ್ ಇರೋದು ತಪ್ಪು ಅಂತ, ಅಲ್ಲಿ ರೂಲ್ಸ್ ಏನಿದೆ ಹಂಗೆ ನಡ್ಕೊಂತಿರ್ತಾರೆ. ಪೊಲೀಸವ್ರೇನು ದಡ್ರಲ್ಲ, ನೀವೆಲ್ಲ ಹೇಳತ್ತಾರ, ಮೀಡಿಯಾದವರೆಲ್ಲ ಹೇಳ್ತಾರಲ್ಲ, ಅವ್ರೇನು ದಡ್ರಲ್ಲ. ಅವ್ರಿಗೆ ಏನು ಲಿಮಿಟ್ ಇರುತ್ತೋ ಅದನ್ನ ಲಿಮಿಟಲ್ಲಿ ಕೊಟ್ಟಿರ್ತಾರೆ ಅಷ್ಟೇ. ಅವ್ರೇನು ಸಿನಿಮಾದಲ್ಲಿ ತೋರ್ಸೋ ಥರ ಹೋಗ್ಬಿಟ್ಟು ದುಡ್ಡು ಇಸ್ಕೊಂಡು ಅವ್ರನ್ನ ಪೊಲೀಸವ್ರು ಕೆಲಸ ಮಾಡಲ್ಲ. ಹಂಗಂತ ನೀವು ಪಾಯಿಂಟ್ ಮಾಡ್ಕೊಂಡ್ರೆ ಪೊಲೀಸವ್ರು ತಪ್ಪು ಅಂದ್ಬಿಡ್ತೈತೆ. ನೀವು ಹಂಗೆಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು ಫಸ್ಟ್ ಆಫ್ ಆಲ್. ಸೊ ಅಲ್ಲಿ ಏನು ಫೆಸಿಲಿಟೀಸ್ ಅದನ್ನು ತಗೊಂಡಿರ್ತಾರೆ ಅಷ್ಟೇ, ಅದೇನು ತಪ್ಪಿಲ್ಲ. ಅಲ್ಲೇನು ಬೇರೆ ಥರ ನಾವು ಕೃತ್ಯ ಮಾಡ್ಕೊಂಡ್ರೆ ಅದು ತಪ್ಪು ಅಂತ ನಾವು ಹೇಳ್ಬೋದು ಗುರು. ಈಗೇನೋ ಬಳ್ಳಾರಿ ಜೈಲಿಗೇನೋ ಶಿಫ್ಟ್ ಮಾಡ್ತಾ ಇದಾರಂತೆ. ಸೊ ಅದು ಏನಕ್ಕೆ ಗೊತ್ತಿಲ್ಲ.
ಒಟ್ಟಲ್ಲಿ ಆದಷ್ಟು ನಮ್ಮ ಕರ್ನಾಟಕದ ಜನಗಳ ಕೋರಿಕೆ ಏನಂದ್ರೆ, ದರ್ಶನ್ ಸರ್ ತಪ್ಪು ಮಾಡಿದಾರೋ ಬಿಡ್ತಾರೋ ಸೆಕೆಂಡ್ರಿ, ಆದಷ್ಟು ಬೇಗ ಅವರು ಅದೆಲ್ಲ ಆಚೆ ಬಂದು ಒಳ್ಳೆ ಮನುಷ್ಯನ ಥರ ಬದುಕಲಿ ಅಂತ ನಮ್ಮ ಆಸೆ. ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಈ ಥರ ಅವ್ರ ಬಗ್ಗೆ ಆಗಲಿ ನೆಗೆಟಿವ್ ಸುದ್ದಿಗಳಿಗೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ. ತುಂಬ ಕೆಲಸ ಇದೆ ಮೀಡಿಯಾದವ್ರಿಗೆ, ಅದನ್ನು ಅದ್ರ ಬಗ್ಗೆ ಗಮನ ಕೊಡಿ ಅಂತ ಕೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದ್ರು ಮೊದಲನೇ ಸಲ ನನ್ನ ಚಾನಲ್ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಸಪೋರ್ಟ್ ಮಾಡಿ. Thank you.